ಹಾಯ್, ನಮಸ್ತೆ ಫ್ರೆಂಡ್ಸ್, ನೀವು ಹೇಗಿದ್ದೀರಾ? ನಿಮ್ಮ ಕಡೆ ವಾತಾವರಣ ಹೇಗಿದೆ ಅಂತ ಹೇಳಿ. ನಮ್ಮ ಕಡೆ ಅಂತೂ ತುಂಬ ಬಿಸಿಲು, ಅಂದರೆ ಗಾಳಿ ಒಂದು ಟೈಮು ತುಂಬ ಗಾಳಿ ಬೀಸುತ್ತೆ, ಇನ್ನೊಂದು ಕಡೆ ತುಂಬ ಬಿಸಿಲು ಅಂದ್ರೇನು ಜ್ವಾಲಾಮುಖಿನೇ ಬರುತ್ತೆ ಅನ್ಬೇಕು, ಅಷ್ಟು ಬಿಸಿಲಿದೆ. ಇದು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಗೊತ್ತಾ? ಫೆಬ್ರವರಿ 15ರ ನಂತರ ಸ್ಟಾರ್ಟ್ ಆಗಿದೆ. ಏಪ್ರಿಲ್ ಮೇದಲ್ಲಿ ಯಾವ ರೀತಿ ಸೆಕೆ ಆಗ್ತಿತ್ತು ಅಲ್ವಾ, ತುಂಬ ಬಿಸಿಲು ಅಂದರೆ ಸುಡುವಂತಹ ಜ್ವಾಲಾಮುಖಿ ಸೆಕೆ ಬರ್ತಿತ್ತಲ್ವ, ಅದೇ ರೀತಿ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಸಲ, ಬೇಗನೆ ಆಗಿದೆ. ಹಾಗೆ ಇಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಇದೇ ರೀತಿ ಸೆಕೆ ಸ್ಟಾರ್ಟ್ ಆಗಿದೆ. ಆ ಸೆಕೆಯಿಂದ ಏನಾಗಿದೆ, ನಮ್ಮ ಸ್ಕಿನ್ನೆಲ್ಲ ಒಂದು ರೀತಿ ಬಿಸಿ ಬಿಸಿ. ನೀವು ಎಷ್ಟೇ ಯಾವುದೇ ರೀತಿಯ ಯಾವುದೇ ಒಳ್ಳೆ ಕಂಪನಿಯ ನ್ಯಾಚುರಲ್ ಆಗಿರುವಂತಹ ಕ್ರೀಮನ್ನು ನೀವು ಬಳಸಿದ್ರೂ ಕೂಡ ನಮ್ಮ ಸ್ಕಿನ್ನು ಒಂದು ರೀತಿ ಬಿಸಿ ಬಿಸಿಯಾಗಿ ಸುಡ್ತಾ ಇದೆ ಅನ್ಬೇಕು. ಹೀಗೆ ಮುಟ್ಟಿದ್ರೆ ಅಷ್ಟು ಬಿಸಿ ಆಗ್ತಾ ಇದೆ. ನೀವು ಅದೆಲ್ಲ ತಾಗಲ್ಲ ಈ ಬಿಸಿಲಿಗೆ ಮತ್ತು ಸೆಕೆಗೆ, ಅದೆಲ್ಲ ಕರಗಿ ನಮ್ಮ ಸ್ಕಿನ್ನೇ ನಮಗೆ ಸುಡತ್ತೆ, ಆ ರೀತಿ ಸುಡ್ತಾ ಇದೆ ಅಲ್ವಾ. ಆ ಸುಡುವಂತಹ ಬಿಸಿಲಿಗೆ ನಮ್ಮ ಸ್ಕಿನ್ನು ಎಲ್ಲ ಹಾಳಾಗ್ತಾ ಇದೆ. ಅಂದರೆ ಒಂದು ರೀತಿ ಏನಾಗುತ್ತೆ ಗೊತ್ತಾ, ಬಿಸಿ ಬಿಸಿಯಾಗಿ ಸ್ಕಿನ್ನೆಲ್ಲ ಬಿರುಕು ಬರುತ್ತೆ, ಮುಟ್ಟಿದ್ರೆ ಬಿಸಿಯಾಗಿರುತ್ತೆ, ನಂತರ ಏನಾಗುತ್ತೆ ಸುಡ್ತಾ ಇರುತ್ತೆ ಸ್ಕಿನ್ನು. ಅದೆಲ್ಲ ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬಹುದು ಗೊತ್ತಾ? ನಾವು ಯಾವುದೇ ನೀವು ಮೆಡಿಕಲ್ ಶಾಪಿಂದ ಅಥವಾ ಯಾವುದೇ ಒಳ್ಳೆ ಕಂಪ್ನಿದು ಅಂತ ನೀವು ತಂದು ಆ ಕ್ರೀಮನ್ನು ನೀವು ಅಪ್ಲೈ ಮಾಡಿದರೆ ಕೆಮಿಕಲ್ಸ್ ಇರುತ್ತೆ, ಇನ್ನೂ ಒಂದು ರೀತಿ ಸೈಡ್ ಎಫೆಕ್ಟ್ ಆಗುತ್ತೆ ಅಲ್ವಾ. ಒಂದ್ಸಲ 4 ದಿನ 5 ದಿನ ನಮಗೆ ಅದು ಚೆನ್ನಾಗಿ ಅನಿಸುತ್ತೆ, ನಂತರ ಮತ್ತೆ ಹಾಗೆ ಅದು ನಮ್ಮದು ಈ ಉರಿಯುವ ಸ್ಕಿನ್ ಎಲ್ಲ ಉರಿಯುತ್ತೆ ನೋಡಿ, ಅದಂತೂ ಕಡಿಮೆ ಆಗಲ್ಲ. ಹಾಗಾದರೆ ಇವತ್ತು ನಾನೊಂದು ನಮ್ಮ ಮನೆಯಲ್ಲೇ ನಾವು ಮನೆ ವಸ್ತು ಬಳಸಿ ನಮ್ಮ ಸ್ಕಿನ್ನು ಯಾವಾಗಲೂ ಕೂಲಾಗಿರಬೇಕು. ಎಷ್ಟೇ ಸೆಕೆ ಇರಲಿ, ಬಿಸಿಲಿರಲಿ, ಸುಡುವಂತಹ ಜ್ವಾಲಾಮುಖಿ ಬಂದು ನಮ್ಮ ಸ್ಕಿನ್ನಿಗೆ ಅಪ್ಪಳಿಸಿದ್ರೂ ಕೂಡ ನಮಗೆ ಅದು ಸುಡಲ್ಲ, ಅಷ್ಟು ಕೂಲಾಗಿರುತ್ತೆ ನಮ್ಮ ಸ್ಕಿನ್ನು, ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಸ್ಕಿನ್ನು ಕೂಡ ಪಳ ಪಳ ಹೊಳೆಯುತ್ತೆ, ಒಂದು ರೀತಿ ಗೋಲ್ಡನ್ ಕಲರಲ್ಲಿ ಇರುತ್ತೆ, ವೈಟ್ ವೈಟಾಗಿ ಗೋಲ್ಡನ್ ಕಲರಲ್ಲಿ ಚಕಪಕ ಅಂತ ಹೊಳೆಯುತ್ತೆ, ಗ್ಲಾಸ್ ಥರ. ಒಂದಕ್ಕೆ ಮಾಡಿ ನಾವು 3-4 ಉಪಯೋಗವನ್ನು ಪಡೆದುಕೊಳ್ಬೋದು. ನಮ್ಮ ಮನೆಯಲ್ಲೇ ಇರುವ ವಸ್ತು, 1 ರೂಪಾಯಿನೂ ಖರ್ಚಿಲ್ಲ. ನಾನಿವತ್ತು ಅದೇ ಕ್ರೀಮನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದೇನು ಗೊತ್ತಾ, ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಒಂದು ತಿಂಗಳಲ್ಲ, ನೀವು 2 ತಿಂಗಳ ಇಟ್ಟರು ಏನೂ ಆಗಲ್ಲ. ನಮ್ಮದು ಈ ಮಳೆಗಾಲ ಬರೋ ತನಕ, ಈ ಸೆಕೆಯೆಲ್ಲ ಹೋಗೋ ತನಕನೂ ನಾವು ಮಾಡಿ ಇಟ್ಕೋಬೋದು. ಅದು ಹೇಗೆ ಮಾಡೋದು, ಏನೆಲ್ಲ ಹಾಕೋದು ಅಂತ ನಾನು ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡಿ ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳಿ, ಓಕೆನಾ? ಎಲ್ರಿಗೂ ಅವ್ರವ್ರ ಸ್ಕಿನ್ನು ಚೆನ್ನಾಗಿರಬೇಕು ಅನ್ನುವ ಆಸೆ ಇರುತ್ತೆ. ಇದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ನಾವು ಇಟ್ಕೊಂಡ್ರೆ ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು. ಬನ್ನಿ ಹಾಗಾದರೆ ನಾನಿವತ್ತು ಶುರು ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ ರಿಸಲ್ಟನ್ನು. ನಾನಿವತ್ತು ಏನು ಗೊತ್ತಾ, ನಾನೀಗ ಕ್ರೀಮನ್ನು ರೆಡಿ ಮಾಡ್ತೀನಿ.
ಅಪ್ಲೈ ಮಾಡ್ಕೋತೀನಿ, ಅದರ ರಿಸಲ್ಟು ಕೂಡ ನಾನು ತೋರಿಸ್ತೀನಿ, ಆಯಿತಾ? ಒಂದೇ ಸಲ ನಾನು ನಿಮಗೆ ಇವತ್ತು ತೋರಿಸೇ ತೋರಿಸ್ತೀನಿ. ರಿಸಲ್ಟು ನೋಡಿ ನೀವು ಹೇಳಿ ಹೇಗೆ ಆಗಿದೆ ಸ್ಕಿನ್ನು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ, 100ಕ್ಕೆ 101ರಷ್ಟು ರಿಸಲ್ಟು ನಿಮಗೆ ಸಿಗತ್ತೆ. ಓಕೆನಾ? ಬನ್ನಿ, ನಾನೀಗ ಶುರು ಮಾಡ್ತೀನಿ. ಹೆಚ್ಚು ವಸ್ತು ಬೇಡ, ದುಡ್ಡು ಜಾಸ್ತಿ ಬೇಡ, ಮನೇಲಿ ಏನಿರತ್ತೆ ನೋಡಿ ಅದನ್ನೇ ಯೂಸ್ ಮಾಡೋದು. ಓಕೆನಾ? ಬನ್ನಿ. ಒಂದು ಬೌಲ್ ಅಥವಾ ಒಂದು ಪ್ಲೇಟನ್ನು ತಗೋಬೇಕು, ದೊಡ್ಡದಿರಬೇಕು. ಇದರಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಒಳ್ಳೆ ಕ್ವಾಲಿಟಿದಾಗಿರಬೇಕು. ನಂತರ ಕಸ್ತೂರಿ ಅರಿಶಿನ 1 ಟೇಬಲ್ ಸ್ಪೂನನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು. ಇದು ತುಂಬ ಹುಳಿ ಇರಬಾರ್ದು, ಒಳ್ಳೆ ಕ್ವಾಲಿಟಿಯ ಮೊಸರಾಗಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲೂ ಏನು ಹೀಗೆ ಗಂಟೆಲ್ಲ ಇರಬಾರ್ದು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಸ್ವಲ್ಪ ಟೈಮ್ ತೊಗೊಳತ್ತೆ ಅದು ಮಿಕ್ಸ್ ಮಾಡುವಾಗ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಮತ್ತು ಅದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕೋಬೇಕು. ನಂತರ ಇದಕ್ಕೆ ಮುಲ್ತಾನಿ ಮೇಟಿಯನ್ನು 1 ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಮಾರ್ಕೆಟಲ್ಲಿ ಸಿಗತ್ತೆ. ಮುಲ್ತಾನಿ ಮೇಟಿ, ಕಸ್ತೂರಿ ಅರಿಶಿನ ಇವೆಲ್ಲ ಕೇಳಿದರೆ ಕೊಡ್ತಾರೆ, ಆನ್ಲೈನಲ್ಲೂ ಸಿಗತ್ತೆ. ನಾನು ಹೇಳಿದ್ದೀನಿ ಅಲ್ವಾ, 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಮುಲ್ತಾನಿ ಮೇಟಿ, 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು. ಇನ್ನು ಬೇಕು ಅಂದರೆ ನೀರು. ಇದು ಯಾವ ರೀತಿ ಆಗಬೇಕು ಅಂದರೆ ಈ ರೀತಿ ಆಗಬೇಕು ನೋಡಿ. ತುಂಬ ಗಟ್ಟಿನೂ ಅಲ್ಲ, ನೀರು ಅಲ್ಲ, ಹಾಗೆ ರೆಡಿ ಮಾಡಬೇಕು ನಾವು. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಅಷ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಚೆನ್ನಾಗಿರುವ ಕ್ರೀಮು ರೆಡಿ ಆಯಿತು. ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿ ನಾನು ಈಗಲೇ ಅಪ್ಲೈ ಮಾಡ್ಬೋದು. ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟು ಅಪ್ಲೈ ಮಾಡ್ತೀನಿ. ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನಂತರ ನಾವು ಅಪ್ಲೈ ಮಾಡುವ ಟೈಮಲ್ಲಿ ನಮಗೆ ಎಷ್ಟು ಬೇಕು ಅಷ್ಟನ್ನು ತೊಗೋಬೇಕು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ತೊಗೊಳ್ತೀನಿ. ಹಾಗೆ ಬಾದಾಮ್ ಆಯಿಲು ಬೇಕು. ಈ ಬಾದಾಮ್ ಆಯಿಲು ಅಂತೂ ನಮ್ಮ ಸ್ಕಿನ್ನಿಗಿರ್ಬೋದು, ಹೇರಿಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಈ ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಈ ರೀತಿ ಕ್ರೀಮ್ ಇರಬೇಕು, ಗಟ್ಟಿನೂ ಆಗಬಾರ್ದು, ನೀರು ಆಗಬಾರ್ದು. ಹೇಗಿದ್ದರೆ ಇದು ನಮಗೆ 2 ತಿಂಗಳಾದರೂ ಇದು ಹಾಳಾಗಲ್ಲ, 4 ತಿಂಗಳೂ ಇರುತ್ತೆ. ನಾನು ಒಂದು ಸಲ ಮಾಡಿಟ್ಟಿರೋದು 4 ತಿಂಗಳ ತನಕ ಇತ್ತು. ನಿಮ್ಗೆ ಜಾಸ್ತಿ ಬೇಕಂದರೆ ಮಾಡ್ಕೋಬೋದು, ಅಂದರೆ ಫ್ರಿಜ್ಜಲ್ಲಿ ಇಡಬೇಕು. ಇಲ್ಲೊಂದು ಅರ್ಧಕ್ಕಿಂತ ಕಡಿಮೆ ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮ್ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ರೀತಿ ಜೆಲ್ ಥರ ರೆಡಿ ಆಗುತ್ತೆ. ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು. ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ನಮ್ಮ ಮೂಗಿನ ಮೇಲೆ ಅಕ್ಕಪಕ್ಕ ಎಲ್ಲ, ನಮಗೆ ಈ ಕಿವಿ ಅಕ್ಕಪಕ್ಕ ಇದೆ ಅಲ್ವಾ, ಅಲ್ಲೂ ಕೂಡ ನಾವು ಅಪ್ಲೈ ಮಾಡಬೇಕು. ಯಾಕಂದರೆ ಕೆಲವೊಂದು ಈ ಗುಳ್ಳೆ ಗಿಳ್ಳೆ ಎಲ್ಲ ಬರೋ ಚಾನ್ಸ್ ಇರುತ್ತೆ. ನಮಗೆ ತಲೆಯಿಂದನೂ ಮುಖಕ್ಕೆ ಬರುತ್ತೆ, ಈ ಕಿವಿಯ ಸೈಡಿಂದನೂ ಮುಖಕ್ಕೆ ಬರೋದೆಲ್ಲ ಇರುತ್ತಲ್ವ. ಅದಕ್ಕೆ ನಾವು ಕೇವಲ ಮುಖಕ್ಕಷ್ಟೇ ನಾವು ಅಪ್ಲೈ ಮಾಡಬಾರ್ದು. ಕುತ್ತಿಗೆಗೆ, ಕಿವಿಯ ಅಕ್ಕಪಕ್ಕ, ಸ್ವಲ್ಪ ನಮಗೆ ಹಿಂದ್ಗಡೆ, ಈ ನೆಕ್ ಹಿಂದ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಂದರೂ ಕೂಡ ಅಲ್ಲೂ ಕೂಡ ನಾವು ಅಪ್ಲೈ ಮಾಡ್ಕೋಬಹುದು. ಚೆನ್ನಾಗಿ ಹೇಗೆ ಕ್ರೀಮನ್ನು ಅಪ್ಲೈ ಮಾಡಿಕೊಂಡು, ಆದರೆ ಮಸಾಜನ್ನು ಕೊಡಬೇಕು. ಇದು ಎಷ್ಟು ಅರ್ಧ ಗಂಟೆ ನಮ್ಮ ಸ್ಕಿನ್ ಮೇಲೆ ಇರಬೇಕು ಈ ಕ್ರೀಮು. ಅರ್ಧ ಗಂಟೆ ನಂತರ ಮತ್ತೊಂದು ಸಲ, ಅಂದರೆ ಅದು ಡ್ರೈ ಆಗುತ್ತಲ್ವ, ಒಂದು ಸ್ವಲ್ಪ ನೀರನ್ನು ತಕ್ಕೊಂಡು ಮತ್ತೆ ಮಸಾಜ್ ಕೊಟ್ಟು ತೊಳ್ಕೊಬೇಕು. ಸೋಪ್ ಹಾಕಬಾರ್ದು, ಏನು ಹಾಕಬಾರ್ದು, ಹಾಗೆ ನೀರಲ್ಲಿ ಮಸಾಜ್ ಮಾಡಿ ಮಾಡಿ ತೊಳ್ಕೊಬೇಕು. ನಂತರ ಒಂದು ಅರ್ಧ ಗಂಟೆ ಬಿಟ್ಟು ನಮಗೇನಾದರೂ ಸೋಪು ಹಾಕಿ ನಾವು ತೊಳ್ಕೊಬಹುದು. ಅಂದರೆ ಸ್ವಲ್ಪ ಎಣ್ಣೆಣ್ಣೆ ಇರುತ್ತೆ, ಅಂದರೆ ಬಾದಾಮ್ ಆಯಿಲು ಹಾಕಿರ್ತೀವಿ ಅಲ್ವಾ, ಆವಾಗ ನಮ್ಮ ಸ್ಕಿನ್ ಏನಾಗುತ್ತೆ ಗೊತ್ತಾ, ನಾವೀಗ ಸ್ಕಿನ್ನಿಗೆ ಅಪ್ಲೈ ಮಾಡ್ತಾ ಇರುವಾಗಲೇ ಒಂದು ರೀತಿ ಕೂಲ್ ಕೂಲಾಗಿ ಇರುತ್ತೆ ಸ್ಕಿನ್ನು, ಅಷ್ಟು ಅನುಭವ ಆಗತ್ತೆ. ನಂತರ ನೋಡಿ ಹೇಗಾಯಿತು ಅಂತ, ಈ ರೀತಿ ಆಗುತ್ತೆ. ಅರ್ಧ ಗಂಟೆ ಬಿಟ್ಟು ಸೋಪ್ ಹಾಕಿ ತೊಳ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ ಸ್ಕಿನ್ನು. ಈ ಸ್ಕಿನ್ ಏನು ಗೊತ್ತಾ, ಮೂಗಿನ ಅಕ್ಕಪಕ್ಕ ಎಲ್ಲ ನೋಡಿ ಕ್ಲೀನಾಗಿಬಿಡತ್ತೆ. ಏನಾದರೂ ಚಿಕ್ಕ ಚಿಕ್ಕ ಗುಳ್ಳೆ ಇದ್ದರೆ, ಏನೇ ಇದ್ದರೂ ಕ್ಲೀನ್ ಆಗುತ್ತೆ. ಸರಿಯಾದ ಮಸಾಜನ್ನು ಕೊಡಬೇಕು. ಹಾಗೆ ಈ ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಅಂತ ಬರುತ್ತೆ ನೋಡಿ, ಅದು ಕೂಡ ಹೋಗುತ್ತೆ. ಸ್ಕಿನ್ನಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆ ಎಲ್ಲ ಬಂದಿರುತ್ತೆ, ಸಿಪ್ಪೆ ಥರ ಎಲ್ಲ ಬರೋದೆಲ್ಲ ಇದ್ದರೂ ಕೂಡ ಅದು ಹೊರಟೋಗಿ ಸ್ಕಿನ್ನು ತುಂಬ ಕೂಲಾದ ಸ್ಕಿನ್ನು ನೈಸಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅನುಭವ ಅಂತೂ ಅದೇ ರೀತಿ ಆಗತ್ತೆ. ಇದು ಒಂದೇ ದಿನ ಅಪ್ಲೈ ಮಾಡೋದಲ್ಲ, ನಮ್ಮದು ಈ ಬೇಸಿಗೆ ಮುಗಿಯೋ ತನಕನೂ ಡೈಲಿ ಸ್ವಲ್ಪ ಹಾಕಿ ಅಪ್ಲೈ ಮಾಡಿಕೊಂಡು ತೊಳ್ಕೊಳ್ತಾ ಬಂದರೆ ನಿಮಗೆ ಯಾವುದೇ ರೀತಿಯ ಕ್ರೀಮು ಬೇಡ, ಏನೂ ಬೇಡ. ನೀವೇನಾದರೂ ಹೊರಗಡೆ ಹೋಗ್ತೀರಿ ಅಂದರೆ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿರೋ ಕ್ರೀಮನ್ನು ಅಪ್ಲೈ ಮಾಡಿಕೊಂಡು ಹೋಗಬಹುದು. ಅಂದರೆ ಬಿಸಿಲು ತೊಗೋಬಾರ್ದು, ತುಂಬ ತೊಗೊಂಡ್ರು ಸ್ಕಿನ್ನಿಗೆ ಎಫೆಕ್ಟ್ ಆಗುತ್ತೆ ಅಲ್ವಾ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಈ ಕ್ರೀಮಿಂದ. ಹಾಗೆ ಕಣ್ಣಿನ ಮೇಲ್ಗಡೆನೂ ಕಿಟ್ಕೋಬೇಕು, ಕಣ್ಣಿನ ಕೆಳಗಡೆ ಎಲ್ಲ ಬ್ಲ್ಯಾಕ್ ಇರುತ್ತೆ ಅಲ್ವಾ, ಅದು ಹೊರಟೋಗುತ್ತೆ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಹೋಗುತ್ತೆ. ಸ್ಕಿನ್ ಮೇಲೆ ಏನಾದರೂ ಚಿಕ್ಕ ಚಿಕ್ಕ ಕಲೆಗಳಿದ್ದರೂ ಕೂಡ ಅದು ಹೊರಟೋಗುತ್ತೆ. ಎಷ್ಟೆಲ್ಲ ಉಪಯೋಗ ನೋಡಿ ಇದು ಒಂದು ಕ್ರೀಮಿಂದ. ಕುತ್ತಿಗೆ ಹಿಂದ್ಗಡೆ ಬ್ಲ್ಯಾಕ್ ಎಲ್ಲ ಇದ್ದರೂ ಕೂಡ ಅದು ಕೂಡ ಹೊರಟೋಗುತ್ತೆ, ಓಕೆನಾ. ಚಿಕ್ಕ ಗುಳ್ಳೆ ಇದ್ದರೂ ಕ್ರಮೇಣ ಹೋಗಿ ನೈಸಾಗಿರುವ ಗ್ಲಾಸ್ ಥರ ಹೊಳೆಯುವ ಸ್ಕಿನ್ನನ್ನು ನಾವು ನೋಡ್ಬೋದು. ನಮ್ಮ ಮನೇಲೇ ನಾವು ಈ ರೀತಿ ಕ್ರೀಮ್ ರೆಡಿ ಮಾಡಿ ಅಪ್ಲೈ ಮಾಡಿ ರಿಸಲ್ಟನ್ನು ನಾವು ಪಡ್ಕೋಬೋದು. ಎಷ್ಟು ಕೂಲಾಗತ್ತೆ ಗೊತ್ತಾ? ಯಾವುದೇ ಬಿರುಗಾಳಿ ಬರಲಿ, ಏನೇ ಬರಲಿ, ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಇದನ್ನು ನಾವು ಡೈಲಿ ಒಂದು ಟೈಮು ಅಪ್ಲೈ ಮಾಡಿ ತಂಡು ನೀರಲ್ಲಿ ತೊಳ್ಕೊಬಿಟ್ರೆ ನಂತರ ನಮ್ಮದು ಏನೋ ಒಂದು ಕ್ರೀಮ್ ಅಪ್ಲೈ ಮಾಡಿಕೊಂಡ್ರೆ ಆಯಿತು, ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ನಾನಂತೂ ಇದೇ ರೀತಿ ಮಾಡೋದು. ಈ ಕ್ರೀಮನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, 2 ತಿಂಗಳು ಎಷ್ಟು ದಿನ ಬೇಕಾದರೂ ಇರುತ್ತೆ. ಆದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು, ಹೊರಗಡೆ ಮಾತ್ರ ಇಡಬಾರ್ದು. ತುಂಬ ನೀರು ಮಾಡ್ಕೋಬಾರ್ದು, ಗಟ್ಟಿನೂ ಮಾಡ್ಕೋಬಾರ್ದು. ಬಾದಾಮ್ ಆಯಿಲನ್ನು ಹಾಕೋದನ್ನು ಮರಿಬೇಡಿ. ಬಾದಾಮ್ ಆಯಿಲು ಇದಕ್ಕೆ ಬೇಕೇ ಬೇಕು ನಮ್ಮ ಸ್ಕಿನ್ನಿಗೆ. ನಮ್ಮದು ಈ ಬಾಡಿ ಇದೆ ಅಲ್ವಾ, ನಮ್ಮ ಬಾಡಿಗೂ ಎಣ್ಣೆ ಅಂಶ ಬೇಕಾಗತ್ತೆ. ನಂತರ ಅದು ತೊಳ್ಕೊಂಡ್ರೆ ಹೋಗ್ಬಿಡತ್ತೆ ಅಲ್ವಾ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಆಯಿಲೇ ಕಿಟ್ಟಲ್ಲ ಸ್ಕಿನ್ನಿಗಿರ್ಬೋದು, ನಮ್ಮ ಇಡೀ ಬಾಡಿಗಾದರೂ ಆಯಿಲ್ ಅಪ್ಲೈ ಮಾಡ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಸ್ಕಿನ್ನು, ಪಳ್ಳ ಪಳ್ಳ ಹೊಳೆಯುತ್ತೆ, ನೈಸಾಗಿ ಬರುತ್ತೆ. ಎಲ್ಲೂ ಯಾವುದೇ ರೀತಿ ಕಲೆ ಇದ್ದರೂ ಹೊರಟೋಗುತ್ತೆ. ಇದು ಒಂದೇ ದಿನ ಮಾಡಿ ಬಿಡಬೇಡಿ, ಕಂಟಿನ್ಯೂ ನಿಮ್ಮ ದೋಷಕ್ಕೆ ಮುಗಿಯೋ ತನಕನೂ ಮಾಡಿ. ಮುದ್ದಾದ ಸ್ಕಿನ್ನು, ಪಳಪಳ ಹೊಳೆಯುವ ಸ್ಕಿನ್ನು ನಿಮ್ಮದಾಗತ್ತೆ. ತುಂಬಾ ಖುಷಿನೂ ಆಗುತ್ತೆ ನಿಮಗೆ, ಒಳ್ಳೆಯ ಅನುಭವನೂ ಸಿಗತ್ತೆ. ಪ್ರತಿದಿನ ಒಂದು ಟೈಮ್ ಮಾಡಿ ಸಾಕು. ಏನೇನೋ ನೀವು ಮಾರ್ಕೆಟಿಂದ ತರೋದು ಮಾಡೋದು, ಕ್ರೀಮನ್ನು ಅಪ್ಲೈ ಮಾಡೋದು, ಸಾವಿರಾರು ರೂಪಾಯಿ ಹಾಕೋದಕ್ಕಿಂತ ನಮ್ಮ ಮನೆಯಲ್ಲೇ ನಾವು ಹೋಮ್ ಮೇಡ್ ಕ್ರೀಮನ್ನು ಮಾಡಿ ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟನ್ನು ಪಡ್ಕೋಬಹುದಲ್ವ. ನೀವು ಕೂಡ ಒಂದು ಸಲ ನೀವು ಟ್ರೈ ಮಾಡಿ, ರಿಸಲ್ಟ್ ನಿಮಗೆ ಸಿಕ್ಬಿಡತ್ತೆ. ಓಕೆನಾ? ಎಷ್ಟು ಇಷ್ಟ ಅಂದರೆ ತುಂಬ ಇಷ್ಟ ಆಗತ್ತೆ. Thank you. ಈ ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.